ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಾವು ಶಿಕ್ಷಣ, ರಾಜಕೀಯ ಶಕ್ತಿ ಪಡೆಯಬೇಕಾದ್ರೆ, ಧಾರ್ಮಿಕ ಸ್ವಾವಲಂಬಿಗಳಾಗಬೇಕಾದ್ರೆ ಅಂಬಿಗರ ಚೌಡಯ್ಯನವರ ಪಾದವನ್ನು ಗಟ್ಟಿಯಾಗಿ ಹಿಡಿಯಬೇಕು. ಅಂಬಿಗರ ಚೌಡಯ್ಯನನ್ನು ನಂಬಿದವರಿಗೆ ಕೇಡಿಲ್ಲ ಎಂದು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು, ಅಂಬಿಗರ ಚೌಡಯ್ಯ ಗುರುಪೀಠ, ನರಸೀಪುರ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದಲ್ಲಿ ರವಿವಾರ ಹಮ್ಮಿಕೊಂಡ ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿಯ ಲೋಕಾರ್ಪಣೆ ಮತ್ತು ಸಮಾವೇಶ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಈ ವೇಳೆ ಮಾಜಿ ಶಾಸಕ, ಸಮಾಜದ ಮುಖಂಡ ಶರಣಪ್ಪ ಸುನಗಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಡಾಕ್ಟರ್ ಸಾಬಣ್ಣ ತಳವಾರ ಹಾಗೂ ಶಾಂತ ಗಂಗಾಧರ ಸ್ವಾಮೀಜಿ ಸಿಂದಗಿ, ಬಸವಲಿಂಗ ಮಹಾಸ್ವಾಮಿಗಳು ಮಾತನಾಡಿ ಸಮಾಜ ಸಂಘಟನೆ, ಧಾರ್ಮಿಕ ಆಚಾರ ವಿಚಾರಗಳ ಕುರಿತು ಆಶೀರ್ವಚನ ನೀಡಿದರು. ಶಿವಕುಮಾರ್ ನಾಟಿಕಾರ ಅಫ್ಜಲ್ಪುರ್, ಎಲ್ಸಿ ಕೋಲ್ಕಾರ ತಾಲೂಕು ಅಧ್ಯಕ್ಷರು ವೆಂಕಟೇಶ್ ಅಂಬಿಗರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಮೇಶ್ ಕೆ ಮುದ್ನಾಳ, ಸಂಗಪ್ಪ ಪ್ಯಾಟಿ ಸೇರಿದಂತೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಅದಕ್ಕೂ ಮೊದಲು ತಂಗಡಿಗೆ ರಸ್ತೆಯಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಲೋಕಾರ್ಪಣೆಗೊಳಿಸಿದರು. ಪೂಜ್ಯ ಶಾಂತ ಭೀಷ್ಮ ಚೌಡಯ್ಯ, ಬಸವಲಿಂಗ ಮಹಾಸ್ವಾಮಿಗಳು, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಹಾಗೂ ಸಮಾಜ ಬಾಂಧವರು ನೇತೃತ್ವದಲ್ಲಿ ಲೋಕಾರ್ಪಣೆಗೊಳಿಸಿದರು. ನಂತರ ಐದುನೂರಕ್ಕೂ ಹೆಚ್ಚು ಮಹಿಳೆಯರಿಂದ ಕುಂಭ ಹೊತ್ತು ಬಸವೇಶ್ವರ ವೃತ್ತದ ಮೂಲಕ ಸಕಲ ವಾದ್ಯ ಮೇಳಗಳ ಮೂಲಕ ಮೆರವಣಿಗೆ ಹೊರಟಿತು. ಈ ವೇಳೆ ವೇದಿಕೆಯ ಮೇಲೆ ಶೋಭಾತಾಯಿ ಅವರು, ಸಾವಿತ್ರಿ ಶರಣೆಯರು, ದೇವರು ಶಿವಶರಣಮ್ಮನವರು, ರೂಡ್ಗಿ ಸೋಮನಗೌಡ ಪಾಟೀಲ್ ನಡಾಳಿ, ಮಡಿವಾಳಪ್ಪ ಬಿದರಕೋಟಿ, ಬಸವರಾಜ್ ಕಟ್ಟಿಮನಿ, ಡಿಎಲ್ ಶಾಸ್ತ್ರಿ, ಸಂಗಣ್ಣ ಬೋಯರ, ರಾಮಣ್ಣ ಕೇಸಾಪುರ್, ಸಿದ್ದಣ್ಣ ಐರೋಡ್ಗಿ ಸೇರಿದಂತೆ ಉಪಸ್ಥಿತರಿದ್ದರು. ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥಿಸಿದರು. ಎಚ್ ಎಂ ನಾಟಿಕಾರ್ ಅಯ್ಯಪ್ಪ ತಂಗಡಿಗೆ ಸ್ವಾಗತಿಸಿದರು. ಬಿವೈ ನಾಟಿಕಾರ್ ನಿರೂಪಿಸಿ ವಂದಿಸಿದರು. ಈ ವೇಳೆ ಸಮಾಜದ ಸುನಿಲ್ ಉಕ್ಲಿ, ಸಂತೋಷ್ ಮನಗುಳಿ, ಗಣೇಶ್ ಉಕ್ಲಿ, ಚಂದ್ರಕಾಂತ್ ಮನಗುಳಿ, ರಾಜಶೇಖರ್ ಮನಗುಳಿ, ಸಂದೀಪ್ ಬಿದರಕೋಟಿ, ಬಸವರಾಜ್ ಮನಗುಳಿ, ನಾಗೇಶ್ ಅಂಬಿಗೇರ, ಭೀಮು ಅಂಬಿಗೇರ, ಮಲ್ಲಿಕಾರ್ಜುನ್ ಬಡಿಗೇರ, ಸೈನಿಕರು ಲಕ್ಷ್ಮಣ್ ಉಕ್ಲಿ ಸೇರಿದಂತೆ ತಾಲೂಕಿನ ಎಲ್ಲಾ ಸಮಾಜ ಬಾಂಧವರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಉಪಸ್ಥಿತರಿದ್ದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯನವರ ನೂತನ ಮೂರ್ತಿ ಲೋಕಾರ್ಪಣೆ ಹಾಗೂ ಸಮಾವೇಶ ಕಾರ್ಯಕ್ರಮ ಜರುಗಿತು.
ಅಂದ್ರೆ ಅಷ್ಟೇ ಅಲ್ಲದ ನಾವು ಶಿಕ್ಷಣವನ್ನು ಪಡಿಬೇಕಾಗಿತ್ತಂದ್ರೆ, ರಾಜಕೀಯ ಶಕ್ತಿಯನ್ನು ಪಡಿಬೇಕಾಗಿತ್ತಂದ್ರೆ, ನಾವು ಧಾರ್ಮಿಕ ಸ್ವಾವಲಂಬಿಗಳಾಗಬೇಕಾಗಿತ್ತಂದ್ರೆ ಇವತ್ತು ಅಂಬಿಗರ ಚೌಡಯ್ಯನ ಪಾದವನ್ನು ಗಟ್ಟಿಯಾಗಿ ಹಿಡಿಬೇಕು. ಅಂಬಿಗನ ನಂಬಿದವರಿಗೆ ಕೇಡಿಲ್ಲ. ಅಂಬಿಗನ ದೋಣಿ ಒಳಗೆ ನಾವೆಲ್ಲ ಕುಳಿತು ಸೇರ್ಲಿಕ್ಕೆ ಸಾಧ್ಯತೆ ಹೊರತಾಗಿ ನಾವು ಸಂಶಯ ಮಾಡಿದರೆ ಎಲ್ಲಷ್ಟು ನಮಗೇನಪ್ಪ ಅಂದ್ರೆ ದಂಡಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಅನೇಕ ವರ್ಷಗಳ ಒಂದು ಹೋರಾಟಗಳದಾವ, ಅನೇಕ ಸಮಸ್ಯೆಗಳದಾವ. ಅವೆಲ್ಲ ಸ್ವತಂತ್ರ ಒಮ್ಮೆ ಸಿಕ್ಕಿಲ್ಲ, ಹೌದಲ್ರಪ್ಪ? ಸ್ವತಂತ್ರ ಸಿಗ್ಬೇಕಾತಂದ್ರೆ ಎಷ್ಟು ಹೋರಾಟ, ಎಷ್ಟು ನೋಡು, ಬೇರೆ ಬ್ರಿಟಿಷರು ಬಂದು ನಮ್ಮನ್ನ ಎಷ್ಟೋ ನೂರಾರು ವರ್ಷ ಆಳಿದ್ರು. ಹಿಂಗೆ ನಾವೆಲ್ಲ ಮಲಗಿದ ಸಮಾಜ.
ಹೌದಲ್ಲ? ಈಗ ನೋಡ್ರಿ, ನಮ್ಗೆ ಎಷ್ಟು ಅದ ಅಂದ್ರೆ ನಮ್ಮದೇ ಕಾರ್ಯಕ್ರಮ ಇರೋದ್ರಿಂದ ನಮಗೆ ಕುಣಿತನ ಕುಂಡ್ರು ನಮಗೇನಿಲ್ಲ, ತಾಳ್ಮೆ ಇಲ್ಲ. ತಾಳ್ಮೆ ಇಲ್ಲ ಅಂದಾಗ ಸಮಾಜಕ್ಕೆ ನ್ಯಾಯ ಯಾವಾಗ ಸಿಗ್ತದ್ರಪ್ಪ? ಅದು ಬಹಳ ಕಠಿಣ ಅದ. ನೀವೆಲ್ಲ ಹೇಳ್ಬೋದು. ಈ ಈ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟಗಳು, ಸಾಕಷ್ಟು ಅದರ ಒಂದು ವ್ಯವಸ್ಥೆಗಳ ಗುರುಪೀಠದಿಂದ ನಿರಂತರವಾಗಿ ನಡೆದಾವ. ಪ್ರತಿ ವರ್ಷ ಅಂಬಿಗರ ಉತ್ಸವ ಅಂತ ಈ ಸಮಾಜಕ್ಕೆ ನಾವು ಎಲ್ಲ ವಿಚಾರ ಮಾಡಿ ಗುರುಪೀಠದಲ್ಲಿ ರಥ ಮಾಡಿ ಅಂಬಿಗರ ಶರಣ ಸಂಸ್ಕೃತಿ ಉತ್ಸವ ಅಂತ ಆರಂಭ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂತಂದ್ರೆ ವರ್ಷಕ್ಕೊಮ್ಮೆ ನಾವೆಲ್ಲ ಅಂಬಿಗರು ಒಂದು ಜಾಗದಲ್ಲಿ ಕೂಡಬೇಕು. ಅದು ಎಲ್ಲಿ ಕೂಡ್ಬೇಕಂದ್ರೆ ನರಸೀಪುರ ಗುರುಪೀಠದಲ್ಲಿ ಕೂಡಬೇಕು ಅಂತ ಹೇಳಿ.
ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ, ಇವತ್ತೆಲ್ಲ ಶೈಕ್ಷಣಿಕವಾಗಿ ಪ್ರತಿಯೊಂದು ರಂಗದಲ್ಲಿ ಸಹಿತ ಹೋರಾಟ ಮಾಡಿ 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 ಏನಂತಾರಲ್ಲ ಅದು ಓಡಿ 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 ಧರ್ಮ ಬಂದು ನಿತ್ತಂಗ ಇರ್ತದೆ. ಆ ರೀತಿಯಲ್ಲಿ ದಣದು ಹೋಗಿರ್ತಕ್ಕಂಥ ಇವತ್ತು ನಾವುಗಳಾಗಿವಿ. ಆದರೂ ಸಹಿತ ತಾವು ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ ಗೌರವ ಮೇಲೆ ಇವತ್ತಿನ ದಿವಸ ನಾವು ಬರ್ತಾ ಇದ್ವಿ. ಅದರಲ್ಲಿ ಭಾಗಿಯಾಗಿರ್ತಕ್ಕಂಥ ಅನೇಕ ಜನರು, ನಾನು ಎಪ್ಪತ್ತೆರಡರಿಂದ ಬಹಳ ಸಲನೂ ಸಹಿತ ಮುದ್ದೇಬಿಹಾಳಕ್ಕೆ ಬಂದಿದ್ದೀನಿ. ಸಮಾಜದ ಬಗ್ಗೆ ಮೀಟಿಂಗ್ಗಳು ಮಾಡ್ಬೇಕಂದ್ರ ಏಟ್ ಸೇರ್ತಿತ್ತು ಮಂದಿ ಅಂದ್ರ ಅಲ್ಲಿ ತಾಳಿಕೋಟೆಯಲ್ಲಿ ಮೀಟಿಂಗ್ ಕರ್ತಿದ್ದು ಬಹಳ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಜನ. ಬಿಜಾಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅತಿ ಕನಿಷ್ಠ ರೀತಿಯಲ್ಲಿ ಸೇರ್ತಕ್ಕಂಥ ನಮ್ಮ ಜನ ಐತೋ ಇಲ್ಲೋ ತಿಳ್ಕೊಂಡು ಕೇಳಿದ್ರ ಇಲ್ಲಿ ಇಲ್ಲಿ ಬಹಳ ಜನ ಅಂಜುತ್ತಾರ ದನಿಯರುಗಳಿಗೆ ಅಂತಕ್ಕಂಥ ಮಾತು ಬರ್ತಿದ್ವು. ಅಂಜುತ್ತಾರ ಅನ್ನುವಂಥ ಮಾತುಗಳನ್ನು ಬರ್ತಕ್ಕಂಥವ್ರು ನೀವು ಅಂಜಿ ಮನೆಯಲ್ಲಿ ಕೂತ್ರ ಸಮಾಜ ಸಂಘಟನೆ ಮುಂದೆ ಮುಂದೆ ಸಮಾಜ ಹೆಂಗ ಕಟ್ಟವ್ರು ನೀವು ಅಂತಕ್ಕಂಥ ವಿಚಾರ ಯಾವಾಗ ಬರ್ತೈತಿ ಅಂತಂದ್ರೆ ಇಂಥ ಸಮಾಜದಲ್ಲಿ ಇಂಥ ಸಮಾರಂಭಗಳಲ್ಲಿ ನೀವು ಬಂದು ಕುಳಿತುಕೊಂಡು ಕೇಳಿದಾಗ ಮಾತ್ರ ಸಂಘಟನೆ ಶಕ್ತಿ ನಿಮ್ಮಲ್ಲಿ ಹುಟ್ಟೈತಿ, ಅವಾಗ ನೀವು ಬರ್ತಾ ಇದ್ದೀರಿ ಅಂತಕ್ಕಂಥ ಭಾವ ನನಗನ್ನಿಸ್ತಾ ಇದೆ. ಸಂದರ್ಭದಲ್ಲಿ ಹೆಂಗ ಕೂಡಿಸ್ಬೇಕಪ್ಪ ಈ ಸಮಾಜ ಒಂದ್ ಕಡೆ ಹೆಂಗ್ ಕೂಡಿಸ್ಬೇಕು ಅಂತಕ್ಕಂಥ ಒಂದು ಯಾರು ಇವತ್ತು ಯೋಚನೆ ಮಾಡಿದ್ರೆ ವಿಠಲ್ ಹೇರು ಮಾಡಿದ್ರು. ಹೆಂಗ್ ಮಾಡಿದೈತಿ ಈ ಸಮಾಜ ಬರೀ ಸತ್ತಲ್ಲಿ ಕೂಡ್ತಾರ, ಮುಂದೆ ಬಾರಿಸ್ಕೊಂತ ಹೋಗಲಿ ಮತ್ತೆ ಆರ್ಸ್ಕೊಂತ ದಾರುಗಳು ಕುಣ್ಕೊಂತ ಮಜಾ ಮಾಡಲಿ ಕೂಡ್ತಾರ. ಹೆಂಗ ಕೂಡ್ಬೇಕಪ್ಪ ಅಂತ ಅಂಬಿಗರ ಚೌಡನ ಜಯಂತಿಯನ್ನು ಮಾಡೋಣ. ಅಂಬಿಗರ ಚೌಡಯ್ಯನ ಜಯಂತಿಯ ನಿಮಿತ್ತವಾಗಿ ಅಂಬಿಗರ ಚೌಡಯ್ಯನ ಹೆಸರಿನ ಮೇಲೆ ಇವತ್ತ ಸಮಾಜ ಕೂಡಿಸ್ಬೇಕು ಅಂತಕ್ಕಂಥ ವಿಚಾರ ಮಾಡಿ ಅವತ್ತ ಜಯಂತಿಯನ್ನು ಪ್ರಾರಂಭ ಆಯ್ತು.
ಇದೆ, ನರಳುತ್ತಾ ಇದೆ ಇವತ್ತು. ಅದರ ಪಾಠ ನಾವೆಲ್ಲರಿಗೂ ಕಲಿತೆ ಹೋದರೆ ಮುಂದಿನ ಮೂವತ್ತು ವರ್ಷ ಸಹ ಇದೇ ರೀತಿ ನಮ್ಮ ಸಮಾಜದ ಪರಿಸ್ಥಿತಿ ಇರೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನೇರವಾಗಿ ಹೇಳ್ತೇನೆ ನಾನಿಲ್ಲಿ. ನಾನು ರಾಜಕಾರಣಿ ಅಲ್ಲ, ಸಮುದಾಯಗಳು ಒಂದೇ ಸಮ ಸಮಾಜ ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಹೊಂದಿದ್ದಾವೆ. ಹೀಗಾಗಿ ಅವರು ಎಷ್ಟೇ ಹೋಗೋದಕ್ಕೆ ಅರ್ಹತೆ ಹೊಂದಿದ್ದಾರೆ ಅಂತ ಚಿನ್ನಪ್ಪರೆಡ್ಡಿ ಆಯೋಗ ತಮ್ಮ ಆಯೋಗದಲ್ಲಿ ತಿಳಿಸಿದರು. ಆ ಆಯೋಗ ಮಂಡನೆ ಆಗಿ ಹೊರಗೆ ಬರೋದ್ರೊಳಗಡೆಗೆ ಅವರು ಬೇಡ ಸಮಾಜದವರು ಎಷ್ಟಿಗೆ ಹೋಗಿದ್ರು. ತೊಂಬತ್ತರಲ್ಲಿ ನಾವೆಲ್ಲ ಹೊರಗೆ ಇದ್ದು ಒಳಗೆ ಹೋಗ್ತೀವೋ ಇಲ್ಲೋ, ಹೋಗ್ಬೇಕಾದ್ರೆ ಯಾವ ಪರ್ಯಾಯ ಜಾತಿಗಳು ಹೋಗ್ಬೇಕು? ಗಂಗಾ ಮತ ಅಂತ ಹಿಡ್ಕೊಂಡು ಹೋದಿವಿ, ಇವತ್ತು ಎಲ್ಲಿಗೆ ಬಂತು ನಮ್ಮ ಪರಿಸ್ಥಿತಿ? ಮೂವತ್ತೊಂಬತ್ತು ಪರ್ಯಾಯ ಪದ ಕಳಿಸು ನಾವು. ಮೂವತ್ತೊಂಬತ್ತು ಪರ್ಯಾಯ ಪದ ಕಳಿಸೋದ್ರ ಬದಲಾಗಿ ಕೆಲವೇ ಕೆಲವು ಪರ್ಯಾಯ ಪದಗಳು ಕಳಿಸಿದರೆ ನಮಗೆ ಸಾಧ್ಯತೆಗಳು ಬಹಳ ಇದ್ದವು, ಅವಕಾಶಗಳು ಬಹಳ ಇದ್ದವು. ಏಕೆಂದರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಮ್ಮ ಸಮಾಜದ ಐದು ಪರ್ಯಾಯ ಪದಗಳು ಎಷ್ಟೆಲ್ಲಿದ್ದವು? ಟೊಕರ್ ಕೋಳಿ, ಡೋರ್ ಕೋಳಿ, ಕೋಯ, ಬಿನ್ ಕೋಯ, ರಾಸ್ ಕೋಯ, ಐದು ಪರ್ಯಾಯ ಪದಗಳು ನಮ್ಮ ಸಮಾಜ. ಏಕೆಂದರೆ ಉತ್ತರ ಭಾರತದಿಂದ ಗುಜರಾತ್ನಿಂದ ಈ ಕಡೆ ಕೆಳಗಡೆ ಇಳಿತಾ ಬಂದಂತೆ ಇಡೀ ಕೋಳಿ ಸಮಾಜ ನಾವು ಕಾಣ್ತೇವೆ.
ಅದಕ್ಕ ನಮ್ಮ ಮೂಗಿನ ನೇರಕ್ಕೆ ನಾವು ಮಾತಾಡೋದಕ್ಕಿಂತ ಶರಣರ ವಿಚಾರ ಜಯಂತಿ ಮಾಡಿದ್ದು ಸಾರ್ಥಕ ಆಕ. ಎಂಥ ಮಾನವೀಯತೆ! ಒಬ್ಬ ಔತ್ರಿಯ ಸಾಧು ಉತ್ತರ ಪ್ರದೇಶ, ಆದ್ಮಿ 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 ಕಾ ಬಹುತ್ ಸುಕಾಲ್ ಹೈ, ಮಗರ್ ಆದ್ಮಿಪನ್ ಕಾ ಬಹುತ್ ದುಕಾಲ್ ಹೈ. ಮನುಷ್ಯರ ರಗಡ ಮಂದಿ ನೀವು ಕೋಟಿಗಟ್ಲೆ, ಮಾನವೀಯತೆ ಕೊರತೆ ಅದ. ಬಹಳ ಮಾನವೀಯತೆಯ ಸಾಕಾರ ಮೂರ್ತಿಗಳಾಗಿದ್ದರು ಶರಣ. ಇದು ನಾವು ನೋಡಬೇಕು. ಎಂಥ ಅದ್ಭುತ ಶರಣ ಜೀವನ. ಸಂಸಾರದಿಂದ ಸದ್ಗತಿಯುಂಟು ಕೇಳು ಮಗನೇ, ಬಸವಾದಿ ಪ್ರಮಥರಿಗೇನು ಸಂಸಾರವಿದ್ದಿಲ್ಲವೇ? ಏನ್ ಮಾಡ್ತಿದ್ರು ಅವರು?
ಕರೆಸಿ ಸತ್ತು ರಜತ ಮಂಗಳ ಸುಟ್ಟು ಕಳೆದು ಸುತ್ತು ಮನಸುಳಿ ತಪ್ಪಿಸಿ ಮುಂದೆ ಹುಟ್ಟದೆ ಹೋಗೆಂದ ಅಂಬಿಗರ ಚೌಡಯ್ಯ. ಯಾರಿಗೆ ಅರ್ಥ ಆಗಬೇಕು? ವೇದಾಂತ ಹಿನ್ನೆಲೆಯಲ್ಲಿ ಬಿಡಿಸಲು ನಿಮಗೆ ಹೆಂಗೆ ಸಾಧ್ಯ? ಅದಕ್ಕೆ ಅಂಬಿಗರ ಚೌಡಯ್ಯ ಇಷ್ಟ ಆಳವಾದ ವಚನವನ್ನು ಮಾತನಾಡ್ತಾ ಇದ್ದಾರೆ. ನಾವು ಎಷ್ಟೋ ಮಂದಿಗೆ ಹೇಳ್ತೀವಿ, ಸಮಾಜ ಸಂಘಟನೆ ಮಾಡಬೇಕು, ಸ್ವಾಮಿಗಳು ಮಾಡೋದಿಲ್ಲ, ಸ್ವಾಮಿಗಳು ಮಾಡೋದಿಲ್ಲ ಅಂತೀರಿ. ನನ್ನನ್ನು ಬೇಕಾದ ಕರೀರಿ, ಪ್ರವಚನ ನಾನು ಬರ್ತೀನಿ. ಮುದ್ದೆ ಬೆಳಗ್ಗೆ ಯಾವಾಗ ಕರಿತೀರಿ ಹೇಳ್ರಿ ನಮಗೆ, ತಾರೀಖು ಕೊಡ್ರಿ ನಮಗೆ. ಬೇಕಾದ ಸಂಘಟನಾ ಸಂಘಟನಾ ಸ್ವಾಮಿಗಳು ಏನೋ ದೊಡ್ಡ ಸವಾಲು ಹಾಕ್ತೀರಿ, ಯಾವಾಗ ನನ್ನ ಕರಿತೀರಿ ಹೇಳ್ರಿ ಮುದ್ದೆ ಹೇಳಕ್ಕೆ. ಅದಕ್ಕಾಗಿ ನಮ್ಮನ್ನ ಬಳಸೋಳಗೆ ನಿಮಗೆ ಶಕ್ತಿ ಇಲ್ಲ, ನಿಮಗೆ ಸಂಘಟನೆ ಇಲ್ಲ. ನಾವು ಇದಕ್ಕಾಗಿ ಐವತ್ತು ವರ್ಷಗಟ್ಟಲೆ ಈ ಸಮಾಜಕ್ಕೆ ದುಡಿದೀನಿ ನಾನು. ಆದರೂ ಸಹಿತ ಸಮಾಜ ಒಂದ್ಸಲ ಕರ್ಕೊಂಡು ಹೋದವ್ರು ಮುಂದೆ ಕರೆಯದೇ ಇಲ್ಲ. ಇಂಥ ಸ್ವಭಾವ ಕರೆಸಿ ಸತ್ತು ರಜತ ಮಂಗಳ ಸುಟ್ಟು ಕಳೆದು ಸುತ್ತು ಮನಸುಳಿ ತಪ್ಪಿಸಿ ಮುಂದೆ ಹುಟ್ಟದೆ ಹೋಗೆಂದ ಅಂಬಿಗರ ಚೌಡಯ್ಯ. ಯಾರಿಗೆ ಅರ್ಥ ಆಗಬೇಕು? ವೇದಾಂತ ಹಿನ್ನೆಲೆಯಲ್ಲಿ ಬಿಡಿಸಲು ನಿಮಗೆ ಹೆಂಗೆ ಸಾಧ್ಯ? ಅದಕ್ಕೆ ಅಂಬಿಗರ ಚೌಡಯ್ಯ ಇಷ್ಟ ಆಳವಾದ ವಚನವನ್ನು ಮಾತನಾಡ್ತಾ ಇದ್ದಾರೆ. ನಾವು ಎಷ್ಟೋ ಮಂದಿಗೆ ಹೇಳ್ತೀವಿ, ಸಮಾಜ ಸಂಘಟನೆ ಮಾಡಬೇಕು, ಸ್ವಾಮಿಗಳು ಮಾಡೋದಿಲ್ಲ, ಸ್ವಾಮಿಗಳು ಮಾಡೋದಿಲ್ಲ ಅಂತೀರಿ. ನನ್ನನ್ನು ಬೇಕಾದ ಕರೀರಿ, ಪ್ರವಚನ ನಾನು ಬರ್ತೀನಿ. ಮುದ್ದೆ ಬೆಳಗ್ಗೆ ಯಾವಾಗ ಕರಿತೀರಿ ಹೇಳ್ರಿ ನಮಗೆ, ತಾರೀಖು ಕೊಡ್ರಿ ನಮಗೆ. ಬೇಕಾದ ಸಂಘಟನಾ ಸಂಘಟನಾ ಸ್ವಾಮಿಗಳು ಏನೋ ದೊಡ್ಡ ಸವಾಲು ಹಾಕ್ತೀರಿ, ಯಾವಾಗ ನನ್ನ ಕರಿತೀರಿ ಹೇಳ್ರಿ ಮುದ್ದೆ ಬೆಳಗ್ಗೆ. ಅದಕ್ಕಾಗಿ ನಮ್ಮನ್ನ ಬಳಸೋದ್ರೆ ನಿಮಗೆ ಶಕ್ತಿ ಇಲ್ಲ, ನಿಮಗೆ ಸಂಘಟನೆ ಇಲ್ಲ. ನಾವು ಇದಕ್ಕಾಗಿ ಐವತ್ತು ವರ್ಷಗಟ್ಟಲೆ ಈ ಸಮಾಜಕ್ಕೆ ದುಡಿದೀನಿ ನಾನು. ಆದರೂ ಸಹಿತ ಸಮಾಜ ಒಂದ್ಸಲ ಕರ್ಕೊಂಡು ಹೋದವ್ರು ಮುಂದೆ ಕರೀದೇ ಇಲ್ಲ, ಇಂಥ ಸ್ವಭಾವ ಜನರು.
ವ್ಯಕ್ತಿಗಳಿದ್ರೆ ಅದು ವಿಜಾಪುರ ಜಿಲ್ಲೆದವರು ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೀವು ನೋಡಿದ್ರೆ ನಾವು ಪೂರ್ತಿ ಹಿಂದುಳಿದೀವಿ, ನಮ್ಮ ಕಥೆನೇ ಮುಗಿದೋಗಿದೆ ಅನ್ನುವಂತರ ಮಾತನಾಡ್ತಾ ಇದ್ದೀರಿ. ನಮ್ಮ ಸಮಾಜ ನಾವೆಷ್ಟು ಮಾತನಾಡ್ಕೋತಾ ಇದೀವಲ್ಲ ಅಷ್ಟು ಹಿಂದುಳಿದಿಲ್ಲ. ಇವತ್ತು ನಮ್ಮ ಬಳಿ ಸಚಿವರುಗಳಿದ್ದಾರೆ, ಶಾಸಕರುಗಳಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರದಲ್ಲಿದ್ದಾರೆ, ಉದ್ಯಮಿಗಳಿದ್ದಾರೆ, ಎಲ್ಲ ರೀತಿಯಿಂದ ಇದ್ದಾರೆ. ನಮ್ಮ ಸಮಾಜದಲ್ಲೂ ಒಂದಿಷ್ಟು ಜನ ಹಿಂದುಳಿದಿದ್ದಾರೆ, ಅವರನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡಬೇಕಾಗಿದೆ. ಅದಕ್ಕಾಗಿ ನಮ್ಮ ಹೋರಾಟವನ್ನ ನಡೀಬೇಕಾಗಿದೆ. ಎಸ್ ಟಿ ಹೋರಾಟ ನಿರಂತರವಾಗಿ ನಡೀತಾ ಇದೆ ಮೂವತ್ತು ನಲವತ್ತು ವರ್ಷಗಳಿಂದ. ಯಾಕೆ ಸಿಗ್ಲಿಲ್ಲ ಅನ್ನೋದ್ರ ಬಗ್ಗೆ ಸಾಯಿಬಣ್ಣ ಸರ್ ಇನ್ನೂ ಮಾತಾಡಬೇಕಾಗಿತ್ತು. ಅವರಿಗೆ ಮೊದಲೇ ಸಭೆ ಪ್ರಾರಂಭ. ರಾಜ್ಯದಲ್ಲಿ ಈ ಸಮಾಜವನ್ನ ಎಷ್ಟಿಗೆ ಸೇರ್ಬೇಕಾದ್ರೆ ಎಷ್ಟಿಗೆ ಸೇರ್ಲಿಕ್ಕೆ ಬೇಕಾದಂತ ಅರ್ಹತೆಗಳ ಬಗ್ಗೆ ಎಲ್ಲಿ ತಪ್ಪಾಗಿದೆ ಇಡೀ ಬ್ರಿಟಿಷ್ ಸೆನ್ಸಸ್ಗಳು ಹಿಡ್ಕೊಂಡು ಅಧ್ಯಯನ ಮಾಡುವಂತ ಒಬ್ಬ ವ್ಯಕ್ತಿ ಅದು ಡಾಕ್ಟರ್ ಸಾಯಿಬಣ್ಣ ತಳವಾರ್ ಸರ್ ಅಂತಕ್ಕಂಥ ಮಾತು.
ನಮ್ಮದು ಸಮಾಜ ಅದ ಇಲ್ಲೋ ಅನ್ನುವಂಥ ಪರಿಜ್ಞಾನವೂ ನಮ್ಗೆ ಇದ್ದಿದ್ದಿಲ್ಲ. ನಾವು ಜಾತಿಯಿಂದ ಮಾತ್ರ ಅಂಬಿಗರು, ಬಟ್ ನಮ್ಮ ಸಮಾಜ ಈ ತಾಲೂಕಿನಲ್ಲಿ ಯಾವ ಮಟ್ಟದಲ್ಲಿ ಇದೆ ಅನ್ನುವಂಥ ಜ್ಞಾನ ನಮ್ಮ ತಾಯಂದಿರಿಗಾಗ್ಲಿ, ನಮ್ಮ ಹಳ್ಳಿಗಾಡಿನ ನಮ್ಮ ಸಹೋದರರಿಗಾಗ್ಲಿ ಗೊತ್ತಿದ್ದಿಲ್ಲ. ಒಂದ್ ಹೇಳ್ತೀನಿ, ಇತಿಹಾಸದಲ್ಲಿ ಪೌರಾಣಿಕವಾಗಿ ಐತಿಹಾಸಿಕವಾಗಿ ಭವ್ಯ ಪರಂಪರೆಯನ್ನು ಹೊಂದಿದಂತ ಈ ಸಮಾಜ ಇವತ್ತು ಯಾವ ರೀತಿಯಾಗಿ ಕನಿಷ್ಠವಾಗಿ ಹಿಂದುಳಿದಿದೆಯಪ್ಪ ಅಂತಂತಂದ್ರ ನನಗನ್ಸುತ್ತ ನಮ್ಮಷ್ಟು ಹಿಂದುಳಿದ ಸಮಾಜ ಬೇರೆ ಯಾವುದೂ ಇವತ್ತು ಈ ಸಮಾಜದಲ್ಲಿ ಇಲ್ಲ ಅನ್ನುವಂಥ ನೋವು ನನ್ನನ್ನು ಕಾಡ್ತಾ ಇದೆ. ಇದಕ್ಕೆ ಕಾರಣ ಏನಿರಬಹುದು? ಸದೃಢಗೊಂಡಿಲ್ಲ, ಶೈಕ್ಷಣಿಕ ಶೈಕ್ಷಣಿಕವಾಗಿ ಸದೃಢಗೊಂಡಿಲ್ಲ, ಸರ್ಕಾರದ ಸವಲತ್ತಿನಿಂದ ವಂಚಿತೆ.
ಯಾಕೆ ಇಷ್ಟೆಲ್ಲ ಕಷ್ಟಗಳು ಈ ಸಮಾಜಕ್ಕೆ? ಈ ತಾಲೂಕಿನಲ್ಲಿ ಮಿತ್ರರು ತಮ್ಗೆ ಅರ್ಥ ಆಗ್ಬೇಕು, ಸುಮಾರು ಇಪ್ಪತ್ತಾರು ಸಾವಿರ ಜನಸಂಖ್ಯೆ ಈ ಸಮಾಜದ ಈ ತಾಲೂಕಿನಲ್ಲಿ ಮತಕ್ಷೇತ್ರದಲ್ಲಿ ನಮ್ಮ ಜನಸಂಖ್ಯೆ ಇದೆ. ಹದಿನಾಲ್ಕರಿಂದ ಹದಿನೈದು ಸಾವಿರ ಮತದಾರರು ನಾವು ಈ ತಾಲೂಕಿನಲ್ಲಿ ಇದ್ದೀವಿ. ಆದರೂ ಕೂಡ ಈ ಸಮಾಜ ಯಾರ ಕಣ್ಣಿಗೂ ಕಂಡಿಲ್ಲ.
ಹದಿನಾರು ಮೂರ್ತಿ ಕೂಡಿಸಿದ್ವಿ. ಅದು ವಿಠ್ಠಲ್ ಅವರ ಮಾರ್ಗದರ್ಶನದಲ್ಲಿ ಪ್ರಥಮ ಬಾರಿಗೆ ಆರ್ಡರ್ ಕೊಟ್ಟಿರ್ತಕ್ಕಂಥ ಐವತ್ತೊಂದು ಮೂರ್ತಿ. ಮಾನ್ಯ ಚಾರಿ ಅವರ ಶಿಲ್ಪಿ ಇಲ್ಲೇ ಬಂದಿದ್ದಾನ. ಐವತ್ತೊಂದು ಮೂರ್ತಿ ಕೂಡಿಸೋದು ಪ್ರಥಮ ಬಾರಿಗೆ ಒಂದು ಮೂರ್ತಿ ಕೂಡಿಸೋ ಹೊತ್ತಿಗೆ ಆ ಕಾರ್ಯಕ್ರಮದ ಇದ್ರಂಗೆ ಅದ್ದೂರಿಯಾಗಿ ಸೇಡಂ ತಾಲೂಕಲ್ಲಿ ನಡೀತು. ಸಾಹೇಬ್ರಂದ್ರು ಮೂರ್ತಿಗೆ ಅಂಬಿಗರ ಚೌಡೇನೆ ವಿರೋಧ ಮಾಡ್ಯಾರ, ಬ್ಯಾಡ ಅಂದ್ರು ಇಲ್ಲ ಸರ್, ಈಗ ಮೂರ್ತಿ ಒಂದು ಬೋರ್ಡ್ ಮಾಡಿ ನಾಮಫಲಕ ಮಾಡ್ಬೇಕಾದ್ರೆ ಎಂಟು ಸಾವಿರ ಹೋಗ್ತದ. ಮತ್ತೆ ಅದು ಬ್ಯಾಸಿಗೆ ನಮ್ಮಲ್ಲಿ ಏನಂತ ಕೆಡ್ತದ, ಜಂಗ್ ಹಿಡಿತದ ಅಂದಾಗ ಹೆಂಗನಾಗ್ಲಿ ಒಂದ್ ಫಸ್ಟ್ ಮಾಡಿ ನೋಡೋಣ ಅಂದಾಗ ಅದು ಮಾಡಿ ಕೂಡಿಸಿದಾಗ ಅವತ್ತು ಕಾರ್ಯಕ್ರಮಕ್ಕೆ ಎಲ್ಲರೂ ಬಹಳ ಅದ್ಭುತ ಇದ್ರಾಗೆ ಕಾರ್ಯಕ್ರಮ ನಡೀತು. ಸಾಬ್ ಅವತ್ತೇ ಹೇಳಿದ, ಅವತ್ತೇ ಇವತ್ತೊಂದು ಮೂರ್ತಿ ಆರ್ಡರ್ ಕೊಟ್ಬಿಡು. ಇದ್ರ ಯಾವ್ದಾಗ ಒಂದ್ ಕಡೆ ಸೇರ್ಲಿ ಮಂದಿ ಸತ್ತಲ್ಲಿ ಸೇರ್ತಾರ, ಅದೇ ಹೆಂಗ್ ಸತ್ತ ಹೆಂಗೈತ ಅಂತ ಹೇಳಿ ಅದೇ ಮಾತಾಡ್ತಾರ. ದೇವ್ರು ಮಾಡಿದಲ್ಲಿ ಸೇರ್ತಾರ, ಕೂಪ್ ಕುಡ್ದಿರ್ತಾರ, ಏನು ಮಂದಿ ನಮ್ಮದು ಒಳ್ಳೆ ಮಾತಾಡ್ಲಕ್ಕಾಗಲ್ಲ. ಲಗ್ನದಾಗ ಛಾದ ಟೋಪಿ ಚೆಲ್ಲೆಗೆ ಜಗಳ ಆಡಿದ ಮಂದಿದು ಈ ಮೂರು ಜಾಗ, ಈ ನಾಲ್ಕನೇ ಜಾಗ ಇದು ಪರಿವರ್ತನೆ ಜಾಗ, ಸಮಾಜ ಜಾಗೃತಿ ಜಾಗ. ಅಂಬಿಗರ ಚೌಡನ ವಚನ ಹೇಳೋದ್ರ ಮುಖಾಂತರ ಈ ಅಂಬಿಗರ ಚೌಡನ ಮೂರ್ತಿ ಕೂಡಿಸೋದ್ರ ಜೊತೆಗೆ ಇದೊಂದು ಅನುಕೂಲ ಆಗ್ಬೇಕಂತಕ್ಕಂಥದ್ದು ಹೇಳಿದಾಗ ನಾವು ನಿರಂತರ ಕೂಡಿಸೇತ.
ಫೈಲ್ ರೆಡಿ ಇದೆ, ಹಾ ಅದನ್ನ ಸೆಂಟ್ರಲ್ ಕಳಿಸಬೇಕು, ಅದನ್ನ ಮುಂದಿನ ಕೆಲಸ ಪ್ರಹ್ಲಾದ್ ಜೋಶಿ ಮಾಡಬೇಕು. ಅದನ್ನ ಮಾರಾಯ ನಮಗೆ ಆ ಫೈಲ್ ಕಳಿಸ್ಕೊಳ್ಳಿ ಪಾರ್ಲಿಮೆಂಟಿಗೆ, ಮುಂದೆ ನಾವು ಬಡ್ದಾಡಕ್ಕೆ ರೆಡಿ ಇದ್ದೇವು. ಅದನ್ನು ಹೇಳುವುದು ಬರೀ ಆಶ್ವಾಸನೆ. ಅದಕ್ಕೆ ಇನ್ನು ಮುಂದೆ ಏನೈತಿ, ನಾವು ಇನ್ನ ತಾಲೂಕಾ ಲೆವೆಲ್ಲು ಜಿಲ್ಲಾ ಲೆವೆಲ್ಲು ಇದನ್ನು ಮಾಡಿಕೊಂಡು ಇನ್ನು ಅದ್ರ ಬಗ್ಗೆ ಇವರು ಫೈಲನ್ನು ಸೆಂಟ್ರಲ್ ಗೌರ್ಮೆಂಟ್ ಕಳಿಸಲಿಲ್ಲ ಅಂತಂದ್ರೆ ನಾವು ಇನ್ನೇನೈತೆ ಎಲ್ಲರೂ ಒಗ್ಗಟ್ಟಾಗಿ ಜಿಲ್ಲೆಯಿಂದ ಸುಮಾರು ನೂರು ಜನ ಕೂಡ್ಕೊಂಡು ನಾವು ಬೆಂಗಳೂರು ವಿಧಾನಸೌಧ ಮುತ್ತಿಗೆ ಹಾಕಿದ್ರೆ ಮಾತ್ರ ಅವ್ರಿಗೆ ಅರಿವು ಬರುತ್ತೆ, ಇರ್ಲಿಕ್ಕೆ ರಾಜಕೀಯ ಅರಿವು ಬರುವುದಿಲ್ಲ.
ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತಿ ಮಹೋತ್ಸವಕ್ಕೆ आए हुए सभी लोगों का एबी बॉयज गुलबर्गा की तरफ से स्वागत करते हैं।